ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ವೀಣಾ, ನಾನು ವೆಲ್ನೆಸ್ ಕೋಚ್. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಏನು ತಿಳ್ಕೊಳ್ಳೋಣ, ವೆರಿಕೋಸಿಟಿ ಅಥವಾ ವೆರಿಕೋಸ್ ವೇನ್ಸ್ ಅನ್ನೋದು ಹೆಣ್ಮಕ್ಳಿಗೆ ಜಾಸ್ತಿ ಏಕೆ ಕಾಣಿಸ್ಕೊಳ್ಳುತ್ತೆ, ಜೊತೆಗೆ ಅದರಿಂದ ಆಗುವಂತಹ ಏನೆಲ್ಲ ಆರೋಗ್ಯದ ಮೇಲೆ ಹಾನಿ ಉಂಟು ಮಾಡುತ್ತೆ, ಜೊತೆಗೆ ಅದನ್ನು ಮನೆಯಲ್ಲೇ ಯಾವ ರೀತಿ ಸರಿಪಡಿಸ್ಕೊಳ್ಬಹುದು ಅನ್ನೋದನ್ನು ತಿಳ್ಕೊಳ್ಳೋಣ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಸ್ತಿ ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ವೆರಿಕೋಸಿಟಿ ಅಥವಾ ವೆರಿಕೋಸ್ ವೇನ್ಸ್ ಅನ್ನೋದು ನಮ್ಮ ಒಂದು ಕಾಲಿನ ಕೆಳಭಾಗ ಅಥವಾ ಕಾಲಿನ ಒಂದು ಭಾಗದಲ್ಲಿ ಕಂಡು ಕಾಣಿಸಿಕೊಳ್ಳುವಂತಹ ಒಂದು ಕಾಯಿಲೆ ಅಂತ ಹೇಳ್ತೀವಿ. ಸೊ ಇದು ನರಗಳಿಗೆ ಸಂಬಂಧಪಟ್ಟಂತಹ ಕಾಯಿಲೆ ಅಂತಾನೆ ಎಲ್ಲರೂ ನಂಬಿದ್ದಾರೆ, ಬಟ್ ಇದು ನರಗಳಿಗೆಲ್ಲ ವೇನ್ಸ್ಗಳಿಗೆ ಸಂಬಂಧಪಟ್ಟಂತಹ ಕಾಯಿಲೆ. ಸೊ ಇದು ತುಂಬ ಜನರಿಗೆ ಜಾಸ್ತಿ ಪ್ರಮಾಣದಲ್ಲಿ ಕಾಣಿಸ್ಕೊಳ್ಳುತ್ತೆ, ಕಡಿಮೆ ತುಂಬ ಜನರಿಗೆ ಕಡಿಮೆ ಪ್ರಮಾಣದ, ಅಂದರೆ ಜಾಸ್ತಿ ಜನರಿಗೆ ನರಗಳು ಅಷ್ಟು ಜಾಸ್ತಿ ಎದ್ದು ಕಾಣಿಸ್ತಾ ಇರೋದಿಲ್ಲ. ಅಂತಂದರೆ ಹಸಿರು ನರಗಳ ರೂಪದಲ್ಲಿ ಕಾಣಿಸ್ತಿರ್ಬೋದು, ಜಾಲರಿ ರೂಪದಲ್ಲಿ ನರಗಳು ಜಾಸ್ತಿ ಎದ್ದು ಕಾಣಿಸ್ತಿರ್ಬೋದು. ಕೆಲವೊಬ್ಬರಿಗೆ ತುಂಬ ಜಾಸ್ತಿ ಅದರಲ್ಲಿ ರಕ್ತ ಹೆಪ್ಪುಗಟ್ಟಿದ ರೀತಿಯಲ್ಲಿ ಕಾಣಿಸುವಂತಹ ರೀತಿಗಳನ್ನು ನಾವು ನೋಡಿರಬಹುದು, ನೀವು ಸಾಮಾನ್ಯವಾಗಿ ನೋಡ್ತೀರಾ. ಸೊ ಇದು ಯಾಕೆ ಬರುತ್ತೆ ವೆರಿಕೋಸ್ ವೇನು ಅಥವಾ ವೆರಿಕೋಸಿಟಿ ಅಂತ ಹೇಳ್ತೀವಿ. ಸೊ ನಮ್ಮ ಒಂದು ಕಾಲಲ್ಲಿ ಏನಪ್ಪ ಅಂತಂದರೆ ಬ್ಲಡ್ಡು ನಮ್ಮದು ಹೃದಯ ಪಂಪ್ ಮಾಡಿದಾಗ ಎಲ್ಲ ಭಾಗಗಳಿಗೂ ಸರಿಯಾದ ಸಮಯದಲ್ಲಿ ತಲುಪತ್ತೆ ಸರಿಯಾಗಿ. ಅದ್ರ ಜೊತೆಗೆ ಏನಾಗುತ್ತೆ, ನಮ್ಮ ಕಾಲಿನಿಂದ ಅಲ್ಲಿರುವಂತಹ ಅಶುದ್ಧ ರಕ್ತ ವಾಪಸ್ಸಾಗಿ ನಮ್ಮ ಹೃದಯಕ್ಕೆ ಬರಬೇಕಾಗಿರುತ್ತೆ. ಆ ರಕ್ತ ಬರಬೇಕಾದ್ರೆ ಅಲ್ಲಿಂದ ಪಂಪ್ ಮಾಡಲಿಕ್ಕೆ ನಮಗೆ ಮೀನಖಂಡಗಳಲ್ಲಿ ಒಂದು ಪೆರಿಫರಲ್ ಹಾರ್ಟ್ ಅಂತಾನೆ ಹೇಳ್ತೀವಿ. ಮೀನಖಂಡಗಳು ಆ ರೀತಿಯಾಗಿ ಒಂದು ಹಾರ್ಟದ ರೀತಿಯಲ್ಲಿ ನಮಗೆ ಕೆಲಸ ಮಾಡ್ತವೆ. ಸೊ ಅವು ಏನು ಮಾಡ್ತವೆ, ಅಲ್ಲಿರುವಂತಹ ಅಂದರೆ ನಮ್ಮ ಗುರುತ್ವಾಕರ್ಷಣೆಯ ವಿರುದ್ಧವಾಗಿ ನಮಗೆ ಹಾರ್ಟಿಗೆ ಬ್ಲಡ್ಡನ್ನು ತಲುಪಿಸ್ಬೇಕಾಗಿರುತ್ತೆ. ಆದ್ದರಿಂದ ಅವೇನು ಮಾಡ್ತವೆ, ಅಲ್ಲಿರುವಂತಹ ನರಗಳು ಬೇಗ ನಮ್ಮ ಅಶುದ್ಧ ರಕ್ತವನ್ನು ಮೇಲ್ಗಡೆ ತಳ್ಳಿ ಅಲ್ಲಿ ವಾಲ್ಸ್ಗಳನ್ನು ಬಂದ್ ಕ್ಲೋಸ್ ಮಾಡ್ಕೊಳ್ಳುತ್ತೆ. ಸೊ ಆ ಕ್ಲೋಸ್ ಮಾಡೋದ್ರಿಂದ ಮಾತ್ರ ಮತ್ತೆ ಮೇಲ್ಗಡೆ ಹೋಗಿರುವಂತಹ ಬ್ಲಡ್ಡು ನೇರವಾಗಿ ಕೆಳಗಡೆ ಬರೋದಿಲ್ಲ. ಸೊ ಯಾವಾಗ ನಮ್ಮ ಮೀನಖಂಡಗಳು ಪಂಪ್ ಮಾಡಿದಂಥ ಬ್ಲಡ್ಡನ್ನು ಮೇಲ್ಗಡೆ ಪುಷ್ ಮಾಡಿದ್ವೋ ಆ ಟೈಮಲ್ಲಿ ಓಲ್ ವಾಲ್ಸ್ ಅಂತ ಹೇಳ್ತೀವಿ. ಆ ವಾಲ್ಸ್ಗಳು ಏನಾಗುತ್ತೆ, ಕ್ಲೋಸ್ ಆಗುತ್ತೆ. ಸೊ ಆಗ ನಮಗೇನಾಗತ್ತೆ, ಬ್ಲಡ್ಡು ಅಶುದ್ಧ ಬ್ಲಡ್ಡು ಬ ನಮ್ಮ ಹಾರ್ಟಿಗೆ ಬಂದು ತಲುಪಿ ನಂತರ ರಿಟರ್ನ್ ಆಗಿ ಅಶುದ್ಧ ಬ್ಲಡ್ಡೇ ಹೋಗೋದಿಲ್ಲ, ಶುದ್ಧವಾದ ರಕ್ತನೇ ನಮಗೆ ಕಾಲಿನವರೆಗೂ ತಲುಪತ್ತೆ. ಸೊ ಯಾವಾಗ ಈ ಹೋಲ್ಸ್ಗಳಿಗೆ ಏನಾದರೂ ಸಮಸ್ಯೆ ಉಂಟಾಗತ್ತೆ ಅಥವಾ ಅವುಗಳ ಕೆಲಸ ಸರಿಯಾಗಿ ನಡೆದೇ ಇರೋದಿಲ್ಲ ಅಥವಾ ಡ್ಯಾಮೇಜಸ್ ಆಗುತ್ತೆ, ಆ ಟೈಮಲ್ಲಿ ಈ ವೆರಿಕೋಸಿಟಿ ಕಾಣಿಸ್ಕೊಳ್ಳುತ್ತೆ ನಮಗೆ. ಸೊ ನರಗಳ ಸಂಬಂಧಿಸಿದಂತಹ ಒಂದು ಕಾಯಿಲೆ ಅಂತಾನೆ ಹೇಳ್ತೀವಿ. ಸೊ ಅಲ್ಲಿ ರಕ್ತ ಹೆಪ್ಪುಗಟ್ಟೋದಾಗಿರ್ಬೋದು, ರಕ್ತ ಹಸಿರುಗಟ್ಟೋದಾಗಿರ್ಬೋದು, ಆಮೇಲೆ ನರಗಳು ತುಂಬ ಜಾಲರಿ ರೂಪದಲ್ಲಿ ಹಸಿರಾಗಿ ಕಾಣೋದಾಗಿರಬಹುದು. ಇವೆಲ್ಲ ಕಾಮನ್ ಆಗಿ ನಮಗೆ ಲಕ್ಷಣಗಳು ಕಾಣಿಸ್ಕೊಳ್ತವೆ. ಸೊ ಇಲ್ಲಿವರೆಗೂ ಏನು ಮಾಡಿದ್ವಿ, ವೆರಿಕೋಸಿಟಿ ಅಂದರೆ ಏನು, ಅದು ಯಾಕೆ ಬರುತ್ತೆ ಅನ್ನೋದನ್ನು ತಿಳ್ಕೊಂಡು ಹೋದ್ವಿ. ಇನ್ನು ಯಾವೆಲ್ಲ ಕಾರಣಗಳಿಂದ ಈ ವೆರಿಕೋಸಿಟಿ ನಮ್ಮ ದೇಹಕ್ಕೆ ಬರುತ್ತೆ, ಸೊ ಯಾವೆಲ್ಲ ಕಾರಣಗಳನ್ನು ನಾವು ಮುಂಜಾಗ್ರತೆ ವಹಿಸ್ಕೊಂಡ್ರೆ ಇದನ್ನು ನಮ್ಮ ದೇಹಕ್ಕೆ ಬರದ ಹಾಗೆ ನೋಡ್ಕೊಳ್ಳೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಯಾವೆಲ್ಲ ಕಾರಣಗಳಿಂದ ಈ ವೆರಿಕೋಸ್ ವೇನ್ಸ್ ಅಥವಾ ವಿಸಿಟಿ ಬರುತ್ತೆ ಅನ್ನೋದನ್ನು ನೋಡೋಣ. ಫಸ್ಟಿಗೆ ತುಂಬ ಜಾಸ್ತಿ ಹೊತ್ತು ಯಾರು ನಿಂತ್ಕೊಂಡು ಕೆಲಸ ಮಾಡ್ತಿರ್ತಾರಲ್ಲ ಅವರಿಗೆ ಇದು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಯಾಕಂದರೆ ನಮ್ಮದು ಗುರುತ್ವಾಕರ್ಷಣೆಗೆ ವಿರುದ್ಧವಾಗಿ ಬ್ಲಡ್ ಪಂಪ್ ಮಾಡಬೇಕಾಗಿರತ್ತೆ ದೇಹ. ಆದ್ದರಿಂದ ಅಲ್ಲೇನಾಗತ್ತೆ, ಜಾಸ್ತಿ ಪ್ರೆಷರ್ ಬೀಳೋದ್ರಿಂದ ವಾಲ್ಸ್ಗಳು ತುಂಬ ಬೇಗನೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಅವರಿಗೆ ತುಂಬ ಜಾಸ್ತಿ ಹೊತ್ತು ನಿಂತ್ಕೊಂಡು ಯಾರೆಲ್ಲ ಕೆಲಸ ಮಾಡ್ತಾರೆ ಅವ್ರಿಗೆ ಕಾಣಿಸ್ಕೊಳ್ಳುತ್ತೆ. ಇನ್ನು ಸೆಕೆಂಡ್ ಬಂದುಬಿಟ್ಟು ಜೆನೆಟಿಕ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಅಂದರೆ ಹೆರಿಡಿಟಿ ಥ್ರೂ ಬರುವಂಥದ್ದು. ಹೆರಿಡಿಟಿ ಥ್ರೂ ಅಂದರೆ ಅವ್ರ ತಂದೆ ತಾಯಿಗೋ ಅಥವಾ ಅಜ್ಜ ತಾತನಿಗೋ ಯಾರಿಗಾದರೂ ವೆರಿಕೋಸ್ ವೇನ್ಸ್ ಕಂಟಿನ್ಯೂಯಸ್ ಆಗಿದ್ದು ಸಿವಿಯರ್ ಪ್ರಾಬ್ಲಮಲ್ಲಿ ಇದ್ದವರಿದ್ದರೆ ಅವ್ರಿಗೆ ಏನಾಗತ್ತೆ, ಇದು ಸ್ವಲ್ಪ ಪ್ರಮಾಣದಲ್ಲಿ ಕಾಣಿಸ್ಕೊಳ್ಳುವಂಥ ಚಾನ್ಸ್ ಇರುತ್ತೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಪ್ರೆಗ್ನೆನ್ಸಿ ಟೈಮಲ್ಲಿ ಇದು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಕೆಲವೊಬ್ಬರಿಗೆ. ಯಾಕಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಆಗೇನಾಗಿರುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕೂಡ ಆಗಿರುತ್ತೆ ಪ್ರೆಗ್ನೆನ್ಸಿಯಲ್ಲಿ. ಜೊತೆಗೆ ಜಾಸ್ತಿ ಜ ಪ್ರಮಾಣದ ಬ್ಲಡ್ಡನ್ನು ಪಂಪ್ ಮಾಡಬೇಕಾಗಿರತ್ತೆ. ಆ ಸಮಯದಲ್ಲಿ ನಮಗೇನಾಗತ್ತೆ, ಈ ವೆರಿಕೋಸ್ ವೇನ್ಸ್ ಕಾಣಿಸ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಇನ್ನು ನಾಲ್ಕನೇದಾಗಿ ಬರೋದಾದರೆ ಒಬೆಸಿಟಿ ಲೆವೆಲ್ ಯಾರ್ದು ಜಾಸ್ತಿ ಇರುತ್ತೆ, ಸೊ ಅವರಿಗೆ ಇದು ತುಂಬ ಬೇಗನೆ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಯಾರು ತೂಕವನ್ನು ಜಾಸ್ತಿಯನ್ನು ಹೊಂದಿರ್ತಾರೆ, ಜೊತೆಗೆ ಫ್ಯಾಟ್ ಲೆವೆಲನ್ನು ಜಾಸ್ತಿ ಹೊಂದಿರ್ತಾರೆ, ಅವ್ರಿಗೆ ಏನಾಗುತ್ತೆ, ಈ ಒಂದು ವೆರಿಕೋಸ್ ವೇನ್ ಬೇಗನೆ ಕಾಣಿಸ್ಕೊಳ್ಳುತ್ತೆ. ಇನ್ನು ನೆಕ್ಸ್ಟು ಐದನೇದಾಗಿ ಅಂತ ತಿಳ್ಕೋದಾದರೆ ಯಾರೆಲ್ಲ ವ್ಯಾಯಾಮವನ್ನು ಕಡಿಮೆ ಮಾಡ್ತಾರೆ ಅಂತಂದರೆ ತುಂಬ ಸೆಟೆಸ್ಟಿ ಲೈಫನ್ನು ಲೀಡ್ ಮಾಡ್ತಿರ್ತಾರೆ ಅಂಥವ್ರಿಗೆ ಏನಾಗುತ್ತೆ, ಈ ವೆರಿಕೋಸ್ ವೇನ್ ಬೇಗ ಕಾಣಿಸ್ಕೊಳ್ಳುತ್ತೆ. ಯಾಕಂದರೆ ನಮ್ಮ ಬಾಡಿ ಯಾವಾಗ ಫ್ಲೆಕ್ಸಿಬಲ್ ಆಗಿರುತ್ತೆ ಆಗ ನಮ್ಮ ಬಾಡಿಯ ಒಂದು ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಮೇಲೇ ಈ ವೆರಿಕೋಸ್ ವೇನ್ ಇರೋದ್ರಿಂದ ನಮ್ಮ ಬ್ಲಡ್ ಫ್ಲೋ ಎಷ್ಟು ಚೆನ್ನಾಗಿರುತ್ತೋ ನಮ್ಮ ಬಾಡಿಯಲ್ಲಿ ಅಷ್ಟು ಚೆನ್ನಾಗಿ ನಮಗೇನಾಗುತ್ತೆ, ವೆರಿಕೋಸ್ ವೇನು ಬೇಗನೆ ಕಾಣಿಸ್ಕೊಳ್ಳೋದಿಲ್ಲ, ಜೊತೆಗೆ ಹೆಲ್ದಿ ಆಗಿರೋಕೆ ಹೆಲ್ಪ್ ಮಾಡುತ್ತೆ. ಸೊ ಇದು ನಮಗೆ ಈ ಒಂದು ಐದಾರು ಕಾರಣಗಳಿಂದ ಏನಾಗುತ್ತೆ, ವೆರಿಕೋಸ್ ವೇನ್ ಕಾಣಿಸ್ಕೊಳ್ಳುತ್ತೆ. ಸೊ ಇದಕ್ಕೆ ನಾವು ಕಾಮನ್ ಆಗಿ ಜಾಸ್ತಿ ಪ್ರಮಾಣದಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಅಂತ ಹೇಳ್ಬೋದು. ಇನ್ನು ಬಿಟ್ಟರೆ ನಾವು ಏನಪ್ಪ ಅಂತಂದರೆ ವ್ಯಾಯಾಮ ತುಂಬ ಕಡಿಮೆ ಮಾಡಿ ಲೈಫ್ ಸ್ಟೈಲೆಲ್ಲ ತುಂಬ ಹಾಳು ಮಾಡ್ಕೊಂಡಿರ್ತಾರಲ್ಲ ಅವರಿಗೆ ಬಹು ಬೇಗನೆ ಇದೇನಾಗುತ್ತೆ, ವೆರಿಕೋಸ್ ವೇನ್ಸ್ ಕಾಣಿಸುತ್ತೆ. ಅದರಲ್ಲೂ ವೆರಿಕೋಸ್ ವೇನ್ಸ್ ಅನ್ನೋದು ಯಾವಾಗ ನಮ್ಮ ವಾಲ್ಸ್ ಅಂತ ಏನು ಹೇಳಿದ್ವಿ, ಆ ವಾಲ್ಸ್ಗಳು ಡ್ಯಾಮೇಜ್ ಆದಾಗ ಮಾತ್ರ ಈ ಒಂದು ಕಾಯಿಲೆ ನಮಗೆ ಕಾಣಿಸ್ಕೊಳ್ಳುತ್ತೆ. ಕಾಮನ್ ಆಗಿ ನಮ್ಮ ದೇಹದ ಮೇಲೆ ನರಗಳು ಕೂಡ ಎದ್ದು ಕಾಣಿಸ್ತಾ ಇರುತ್ತವೆ. ಅದು ನಾವು ಎದ್ದು ಗಟ್ಟಿಯಾಗಿ ಉಬ್ಬಿದ ನರಗಳು ಕಾಣಿಸ್ಕೊಂಡ್ವಿ ಅಂದ್ವಿ ಅಂದರೆ ಏನು ಹೇಳ್ತಾರೆ, ಅಯ್ಯೋ ನಮಗೂ ವೆರಿಕೋಸ್ ವೇನ್ಸ್ ಬಂದಿದೆಯಾ ಅಂತ. ಇಲ್ಲ, ವೆರಿಕೋಸ್ ವೇನ್ಸ್ ಯಾವಾಗ ಕಾಣಿಸ್ಕೊಳ್ಳುತ್ತೆ ಅಂತಂದರೆ ಯಾವುದು ಅಂತ ಗುರುತಿಸ್ಕೊಳ್ಬೇಕಾದ್ರೆ ನೀವು ನಿಮ್ಮ ಒಂದು ಯಾವ ಭಾಗದಲ್ಲಿ ವೆರಿಕೋಸ್ ವೇನ್ಸ್ಗಳು ತುಂಬ ದಪ್ಪನಾಗಿ ಕಾಣಿಸ್ತಾ ಇವೆ ಅನ್ನೋದನ್ನು ತಿಳ್ಕೊಂಡು ಅಲ್ಲಿ ಸ್ಮೂತಾಗಿ ಪೇಯ್ನ್ ಬರ್ತಾ ಇರುತ್ತೆ. ಜೊತೆಗೆ ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗೋದಿಲ್ಲ, ಬೇಗನೆ ಕೂತ್ಕೊಳ್ಬೇಕನ್ಸುತ್ತೆ. ಆಮೇಲೆ ನಿಮ್ಮದು ಉಸಿರಾಟದ ವೇಗ ಹೆಚ್ಚಿಗೆ ಆಗಿರುತ್ತೆ. ಸೊ ಇವುಗಳನ್ನೆಲ್ಲ ಗಮನಿಸ್ಕೊಂಡು ಏನು ಮಾಡಬೇಕಾಗತ್ತೆ, ನೀವು ವೆರಿಕೋಸ್ ವೇನ್ಸ್ ಇದೆಯಾ ಇಲ್ವಾ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ಒಂದು ಸಲ ಡಾಕ್ಟ್ರ್ ವಿಸಿಟ್ ಅಂತೂ ಮಾಡಲೇಬೇಕು. ಯಾವ್ದು ವೆರಿಕೋಸ್ ವೇನ್ ಇದೆ, ಯಾವ್ದು ನಾರ್ಮಲ್ ವೇನ್ ಇದೆ ಅಂತ ತಿಳ್ಕೊಳ್ಬೇಕಾದ್ರೆ. ಸೊ ವೆರಿಕೋಸ್ ವೇನ್ ಅನ್ನೋದು ಹೆಂಗೆ ಹೆಣ್ಣು ಮಕ್ಕಳಲ್ಲೇ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಏಕೆ ಅನ್ನೋದನ್ನು ನೋಡೋಣ. ಏನಪ್ಪ ಅಂತಂದರೆ ಹೆಚ್ಚಿನ ಪ್ರಮಾಣದಲ್ಲಿ ನಿಂತ್ಕೊಂಡೇ ನಾವು ಕೆಲಸ ಮಾಡ್ತೀವಿ ಹೆಣ್ಮಕ್ಳು. ಮೊದಲೆಲ್ಲ ಕೂತ್ ಮಾಡ್ತಿದ್ವಿ, ಬಟ್ ಈಗ ಯಾವುದು ಅಡುಗೆ ಒಂದು ಹಿಡ್ಕೊಂಡು ಕೂಡ ನಾವು ಏನು ಮಾಡ್ತಾವೆ, ನಿಂತ್ಕೊಂಡೇ ಕೆಲಸ ಮಾಡ್ತಿದ್ದೀವಿ. ಸೊ ಅದರಿಂದ ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ಜಾಸ್ತಿ ಬ್ಲಡ್ ನಮ್ಮದು ಪಂಪ್ ಮಾಡಬೇಕಾಗಿರೋದ್ರಿಂದ ಆ ಟೈಮಲ್ಲೂ ಕೂಡ ಬರುತ್ತೆ. ಇನ್ನು ಒಬೆಸಿಟಿ ಲೆವೆಲ್ ಜಾಸ್ತಿ ಆದಾಗ, ಯಾವಾಗ ನಮ್ಮ ದೇಹದಲ್ಲಿ ಫ್ಯಾಟ್ ಲೆವೆಲ್ ಆಗಿರಬಹುದು ಮತ್ತು ಜೊತೆಗೆ ಏನದು ನಮ್ಮದು ವೆಯ್ಟ್ ಜಾಸ್ತಿ ಕಾಣಿಸ್ಕೊಂಡಾಗ ಏನಾಗತ್ತೆ, ನಮಗೆ ಆಟೋಮೆಟಿಕ್ಕಾಗಿ ನಮ್ಮ ಒಂದು ರಕ್ತನಾಳಗಳ ಮೇಲೆ ಜಾಸ್ತಿ ಪ್ರಮಾಣದ ಪ್ರೆಷರ್ ಬಿದ್ದು ವೆರಿಕೋಸ್ ವೇನ್ ಕಾಣಿಸ್ಕೊಳ್ಳುತ್ತೆ. ಸೊ ಇಷ್ಟೆಲ್ಲ ಕಾರಣಗಳಿಂದ ನಮಗೆ ಹೆಣ್ಮಕ್ಕಳಿಗೆ ತುಂಬ ಜಾಸ್ತಿ ಪ್ರಮಾಣದಲ್ಲಿ ವೆರಿಕೋಸ್ ವೇನ್ಸ್ ಕಾಣಿಸ್ಕೊಳ್ಳೋದಿರುತ್ತೆ. ಜೊತೆಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕೂಡ ಒಂದು ಮೇನ್ ಮ್ಯಾಟರ್ ಆಗುತ್ತೆ. ಇಲ್ಲಿ ನಮ್ಮ ಬಾಡಿಯ ಹಾರ್ಮೋನಲ್ಲಿ ಏನಾದರೂ ಇಂಬ್ಯಾಲೆನ್ಸ್ ಆದರೆ ವೆರಿಕೋಸ್ ವೇನ್ ಮೇಲೆ ಎಫೆಕ್ಟ್ ಆಗಿ ಅದು ಕೂಡ ತುಂಬ ಜಾಸ್ತಿಯಾಗಿ ಕಾಣಿಸ್ಕೊಳ್ಳುತ್ತೆ. ಇನ್ನು ನಾವೇನು ಮಾಡ್ಬೋದು, ಮನೆಯಲ್ಲೇ ಈ ವೆರಿಕೋಸ್ ವೇನನ್ನು ಯಾವ ರೀತಿ ಸರಿಪಡಿಸ್ಕೊಳ್ಬಹುದು ಅನ್ನೋದನ್ನು ನೋಡೋಣ. ಅದರಲ್ಲಿ ನಾವು ಮನೆಯಲ್ಲಿ ಪ್ರತಿದಿನ ಏನು ಯಾವ ಭಾಗದಲ್ಲಿ ನಮಗೆ ವೆರಿಕೋಸ್ ವೇನ್ಸ್ ಕಾಣಿಸ್ಕೊಂಡಿರತ್ತೆ, ಅದರಲ್ಲೂ ಕೂಡ ಅದು ಮೇನ್ ಕಾಣಿಸ್ಕೊಳ್ಳಿಕ್ಕೆ ಕಾರಣ ಏನು ಅಂತ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಾಗಿದೆ. ಈಗ ಯಾವಾಗ ನಮ್ಮದು ಹಾರ್ಟ್ ಪಂಪ್ ಪಂಪ್ ಮಾಡ್ತಾ ಇರತ್ತೆ, ಅದೇ ರೀತಿ ಪೆರಿಫರಲ್ ಹಾರ್ಟ್ ಅಂತ ನಮ್ಮ ಒಂದು ಮೀನು ಖಂಡಗಳಲ್ಲಿರತ್ತೆ. ಆ ಹಾರ್ಟ್ ಏನು ಮಾಡುತ್ತೆ, ನಮಗೆ ಅಪ್ವರ್ಡ್ ಆಗಿ ಬ್ಲಡ್ಡನ್ನು ಪಂಪ್ ಮಾಡಿ ಕಳಿಸೋದ್ರಿಂದ ನಮಗೇನಾಗತ್ತೆ, ಅದು ರೀಚ್ ಆಗತ್ತೆ. ಜೊತೆಗೆ ಅಲ್ಲಿ ವಾಲ್ಸ್ ಅಂತ ಇದೆ, ಅದು ಕ್ಲೋಸ್ ಆಗಿರುತ್ತೆ ಅಪ್ವರ್ಡ್ ಪಂಪ್ ಮಾಡಿದ ತಕ್ಷಣ. ಸೊ ಮೇಲಿನ ಬ್ಲಡ್ಡು ಮತ್ತೆ ಕೆಳಗೆ ಬಾರ್ದಿರ್ದ ಹಾಗೆ. ಸೊ ಆ ಹೋಲ್ಸ್ಗಳಿಗೆ ಏನಾದರೂ ಪ್ರಾಬ್ಲಮ್ ಆದಾಗ ಅಥವಾ ಡ್ಯಾಮೇಜ್ ಆದಾಗ ನಮಗೇನಾಗುತ್ತೆ, ವೆರಿಕೋಸ್ ವೇನ್ಸ್ ಕಾಣಿಸ್ಕೊಳ್ಳುತ್ತೆ. ಸೊ ಈಗ ನಾವು ಅದೇ ವೆರಿಕೋಸ್ ವೇನ್ಸನ್ನು ಈ ಒಂದು ಡೈಲಿ ಮಸಾಜ್ ಮಾಡೋ ರೀತಿಯಿಂದ ನಾವು ಅದನ್ನು ಕಂಟ್ರೋಲಿಗೆ ತರ್ಬೋದು. ಅದರಲ್ಲಿ ಒಂದು ರೆಮಿಡಿ ಅಂತ ಏನಂತ ಹೇಳೋದಾದರೆ ಆಲಿವ್ ಆಯಿಲ್ ತೊಗೋಬೋದು. ಅದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿಯನ್ನು ನಾವು ಜಜ್ಜಿ ಹಾಕಿ ನೆಕ್ಸ್ಟು ಸ್ವಲ್ಪ ಪ್ರಮಾಣದಲ್ಲಿ ಲವಂಗವನ್ನು ಮತ್ತು ಲಿಂಬೆ ರಸವನ್ನು ಮಿಕ್ಸ್ ಮಾಡಿ ಅದನ್ನು ನಾವು ಇಟ್ಕೊಂಡು ಪ್ರತಿದಿನ ಸಾಯಂಕಾಲದ ಹೊತ್ತಿಗೆ ಅದನ್ನು ಮಸಾಜ್ ಮಾಡಬೇಕು. ಮಸಾಜ್ ಮಾಡಿ ಆಮೇಲೆ ನೀರು ಹಾಕಬಾರ್ದು, ಅದನ್ನು ಅದೇ ರೀತಿ ಒರೆಸಿ ತೆಗೆದುಬಿಟ್ಟು ಮಾರ್ನಿಂಗ್ ಅಟ್ ಏನು ನಾವು ಸ್ನಾನ ಮಾಡ್ತೀರಾ ಅದೇ ಸಮಯದಲ್ಲಿ ನೀವೇನು ಮಾಡ್ಬೋದು, ಸ್ನಾನ ಮಾಡ್ಕೊಳ್ಬೋದು. ಈ ರೀತಿಯಾಗಿ ನಾವು ಏನು ಮಾಡ್ಬೋದು, ನಮ್ಮ ವೆರಿಕೋಸ್ ವೇನನ್ನು ಈ ಒಂದು ರೆಮಿಡಿಯಿಂದ ನಾವು ಸರಿ ಮಾಡ್ಕೊಳ್ಬಹುದು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ರೆಮಿಡಿ ಯಾವುದಂತ ತಿಳ್ಕೊಳ್ಳೋಣ. ಇನ್ನು ಸೆಕೆಂಡ್ ಅಂದರೆ ಆ್ಯಪಲ್ ಸೈಡರ್ ವೆನೆಗರನ್ನು ಯೂಸ್ ಮಾಡ್ಬೋದು. ಒಂದು ಸ್ಪೂನಲ್ಲಿ ನೀವು ಬೆಳಗಿನ ಒಂದು ಉಗುರು ಬೆಚ್ಚಗಿನ ನೀರಲ್ಲಿ ಅದನ್ನು ಹಾಕ್ಕೊಂಡು ಡೈಲಿ ತಗೊಳ್ಳೋದ್ರಿಂದ ನಿಮ್ಮ ಒಂದು ಸರ್ಕ್ಯುಲೇಷನ್ ಹೆಲ್ತ್ ಅಂತಂದರೆ ಏನು, ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇರುತ್ತೆ, ಹಾರ್ಟ್ಲಿಂದ ಎಲ್ಲ ಕಡೆ ಮುಟ್ಟಿಸೋದಾಗಿರ್ಬೋದು, ಎಲ್ಲ ಕಡೆಯಿಂದ ಬಂದು ಹಾರ್ಟಿಗೆ ರೀಚ್ ಆಗೋದಾಗಿರ್ಬೋದು, ಅದು ತುಂಬ ಚೆನ್ನಾಗಿ ಸರ್ಕ್ಯುಲೇಷನ್ ಆಗುತ್ತೆ. ಜೊತೆಗೆ ಇದನ್ನು ಇದನ್ನು ಇದರಿಂದ ಮಾಲಿಶ್ ಮಾಡೋದ್ರಿಂದ ಕೂಡ ನಿಮಗೆ ಏನಾಗುತ್ತೆ, ಬೆನಿಫಿಟ್ ಸಿಗುತ್ತೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಡೈಲಿ ಪ್ರತಿದಿನ ನೀವು ತರಕಾರಿ, ಅದರಲ್ಲೂ ಕೂಡ ತಪ್ಪಲಿನ ಪಲ್ಯಗಳು ಅಂದರೆ ಸೊಪ್ಪುಗಳನ್ನು ಜಾಸ್ತಿ ತಿನ್ನೋದ್ರಿಂದ ಅದರಲ್ಲಿ ನಿಮ್ಗೆ ಬೇಕಾದಂಥ ವಿಟಮಿನ್ ಮಿನರಲ್ಸು ಜೊತೆಗೆ ಕೊಲಾಜಿನ್ ಫಾರ್ಮ್ ಆಗುವಂತಹ ವಿಟಮಿನ್ಸ್ ಎಲ್ಲ ಸಿಗತ್ತೆ. ಸೊ ಅದರಿಂದ ಪ್ರತಿದಿನ ತಪ್ಪದೆ ಅದನ್ನು ತಿನ್ನೋದು. ಇನ್ನು ಆ್ಯಂಟಿ ಆಕ್ಸಿಡೆಂಟ್ ಇರುವಂತಹ ಎಲ್ಲ ಹಣ್ಣುಗಳನ್ನು, ಅದರಲ್ಲೂ ಕೂಡ ಸಿಟ್ರಸ್ ಹಣ್ಣುಗಳು ಅಂತೀವಿ, ಹುಳಿ ಇರುವಂತಹ ಹಣ್ಣುಗಳನ್ನು ನೀವು ಪ್ರತಿದಿನಕ್ಕೆ ಒಂದಾದರೂ ನೀವು ಹಣ್ಣನ್ನು ಸೇವಿಸ್ತಾ ಬಂದರೆ ವೆರಿಕೋಸ್ ವೇನನ್ನು ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡ್ಕೊಳ್ಬಹುದು. ಇನ್ನು ನೆಕ್ಸ್ಟು ಡೈಲಿ ಒಂದು ಥರ್ಟಿ ಮಿನಿಟ್ಸ್ ಆದರೂ ಎಕ್ಸಸೈಸನ್ನು ಆ್ಯಡ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಎಲ್ಲಿ ನಿಮಗೆ ವೆರಿಕೋಸ್ ವೇನನ್ನ ಸಮಸ್ಯೆ ಇದೆ ಆ ಒಂದು ಭಾಗವನ್ನು ನೀವು ಕಂಟಿನ್ಯೂ ಕಂಟಿನ್ಯೂಯಸ್ ಆಗಿ ಏನು ಮಾಡಬೇಕಾಗತ್ತೆ, ಆ್ಯಕ್ಟಿವ್ ಆಗಿ ಇಟ್ಕೊಳ್ಬೇಕಾಗತ್ತೆ. ಅಲ್ಲಿರುವಂಥ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಮೂವ್ ಆಗಬೇಕಾಗಿರುತ್ತೆ. ಅದರಿಂದ ಎಕ್ಸಸೈಸನ್ನು ಪ್ರಿಫರ್ ಮಾಡಲಿಕ್ಕಾಗತ್ತೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಒಮೆಗಾ ತ್ರೀ ಅಂತ ಹೇಳ್ತೀವಿ. ಸೊ ಒಮೆಗಾ ತ್ರೀ ಸಪ್ಲಿಮೆಂಟ್ ಆದರೂ ತೊಗೋಬೋದು, ಇಲ್ಲ ನೀವು ನಾರ್ಮಲ್ ಫುಡ್ಡಲ್ಲಿ ಫಿಶ್ ಫುಡ್ಗಳನ್ನು ನೀವು ತಿನ್ನೋದ್ರಿಂದ ಸಿಗತ್ತೆ. ಅದರಿಂದ ಕೊಲಾಜ್ ಫಾರ್ಮ್ ಆಗುತ್ತೆ, ಜೊತೆಗೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ತುಂಬ ಚೆನ್ನಾಗಿ ಮಾಡೋಕ್ಕೆ ಅದು ಸಹಾಯ ಮಾಡುತ್ತೆ. ಈ ಇಷ್ಟೆಲ್ಲ ನೀವೇನು ಮಾಡ್ಬೋದು, ಪ್ರತಿದಿನ ಫಾಲೋ ಅಪ್ ಮಾಡ್ಕೊಂಡು ಬಂದರೆ ನಿಮ್ಮಲ್ಲಿರುವಂತಹ ವೆರಿಕೋಸ್ ವೇನನ್ನು ತುಂಬ ಬೇಗನೆ ಅಂಡರ್ ಕಂಟ್ರೋಲಿಗೆ ತರ್ಬೋದು. ಜೊತೆಗೆ ಅದನ್ನು ವಾಸಿ ಮಾಡ್ಕೊಳ್ಳೋಕ್ಕೂ ನಿಮಗೆ ಸಹಾಯ ಆಗುತ್ತೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಹೇಳಿರುವಂಥ ಟಿಪ್ಸನ್ನು ಯಾರಿಗೆಲ್ಲ ವೆರಿಕೋಸ್ ವೇನ್ ಇದೆ ಅವರು ಫಾಲೋ ಮಾಡಿ ಅಂತ ಹೇಳ್ತೀನಿ. ಜೊತೆಗೆ ನನ್ನ ಚಾನಲ್ನ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜೊತೆಗೆ ತುಂಬ ಜನರಿಗೆ ಶೇರ್ ಮಾಡಿ ಇಲ್ಲಿ ಸಿಗುವಂಥ ಟಿಪ್ಸ್ಗಳನ್ನು ನೀವು ಅವರಿಗೂ ಯೂಸ್ ಆಗೋ ಹಾಗೆ ನೋಡ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತೀನಿ. ನಮಸ್ಕಾರ ಎಲ್ಲರಿಗೂ.